India vs Pakistan ಪಂದ್ಯಕ್ಕೂ ಮುನ್ನ 20-20 ವರ್ಲ್ಡ್ ಕಪ್ನಲ್ಲಿ mega twist. ICC T20 World Cup 2024 20-20 ವಿಶ್ವಕಪ್ನಲ್ಲಿ ಮೆಗಾ ಟ್ವಿಸ್ಟ್ ಇದು ಅಂದರೆ ತಪ್ಪಾಗಲ್ಲ. USA ವಿರುದ್ಧ ಸೋತಿರೋ ಪಾಕ್ ಮುಂದೇನು ಮಾಡುತ್ತೆ? ಭಾರತ ವಿರುದ್ಧ ಸೋತ್ರೆ ಪಕ್ಕಾ ಮನೆಗೆ ಹೋಗ್ತಾರಾ? ಇಲ್ಲಿದೆ ಇದರ ಕಂಪ್ಲೀಟ್ ಡೀಟೇಲ್ಸ್. ಪಾಕಿಸ್ತಾನ ಭಾರಿ ಒತ್ತಡದಲ್ಲಿದೆ. ಟೀಮ್ ಇಂಡಿಯಾ ಸ್ವಲ್ಪ ಬಲಿಷ್ಠವಾಗಿ ಕಾಣುತ್ತಿದೆ. 20-20 ವಿಶ್ವಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯಗಳು ಭಾನುವಾರ ನಡೆಯಲಿದೆ. ಅದಕ್ಕೂ ಮುನ್ನ ಪಾಕಿಸ್ತಾನ ಸೋತಿರುವುದು ನಾಚಿಕೆಗೇಡಿನ ಸಂಗತಿ. ಇತ್ತೀಚೆಗಷ್ಟೇ ಕ್ರಿಕೆಟ್ ಜಗತ್ತಿಗೆ ಬಂದ ಅಮೆರಿಕದ ಎದುರು ಬಾಬರ್ ಅಜಮ್ ತಂಡ ಸೋತಿರುವುದು ನಾಚಿಕೆಗೇಡಿನತನ. ಪಾಕಿಸ್ತಾನವನ್ನು ಸೋಲಿಸಿ ಗೆಲುವಿನ ಫಲವಾಗಿ ಅಮೆರಿಕ ಎರಡು ಪಂದ್ಯಗಳಲ್ಲಿ ಎರಡರಲ್ಲಿ ಗೆದ್ದು 4 ಅಂಕಗಳೊಂದಿಗೆ ಗುಂಪಿನಲ್ಲಿ ಅಗ್ರಸ್ಥಾನದಲ್ಲಿದೆ. ಈ ಗುಂಪಿನಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಐರ್ಲೆಂಡ್ ವಿರುದ್ಧ ಪಂದ್ಯದಲ್ಲಿ ಗೆದ್ದು 2 ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿ ಇದೆ. 20-20 ವಿಶ್ವಕಪ್ ಆರಂಭವು ಪಾಕಿಸ್ತಾನಕ್ಕೆ ಸರಿಯಾಗಿ ಆರಂಭವಾಗಲಿಲ್ಲ ಎಂದೇ ಹೇಳಬಹುದು. ಏಕೆಂದರೆ ಒಂದೆಡೆ ಭಾರತ ಮತ್ತು ಪಾಕಿಸ್ತಾನದ ಮೆಗಾ ವೋಲ್ಟೇಜ್ ಪಂದ್ಯದ ಮೊದಲು ಸೋಲು ಅವರನ್ನು ಮಾನಸಿಕವಾಗಿ ಸ್ವಲ್ಪ ಒತ್ತಡಕ್ಕೆ ಸಿಲುಕಿಸಿದಂತೆ ಕಾಣುತ್ತಿದೆ. ಇನ್ನು ಭಾರತ ಮತ್ತು ಪಾಕ್ 20-20 ಮಾದರಿಯ ಕ್ರಿಕೆಟ್ನಲ್ಲಿ 12 ಬಾರಿ ಮುಖಾಮುಖಿಯಾಗಿದ್ದು, ಇದರಲ್ಲಿ ಭಾರತ 8 ಪಂದ್ಯಗಳನ್ನು ಗೆದ್ದಿದೆ. ಇದರಿಂದಾಗಿ ಅಂಕಿ ಅಂಶಗಳ ವಿಷಯದಲ್ಲಿ ಭಾರತ ಬಹಳ ಮುಂದಿದೆ. ಇನ್ನು ಪಾಕಿಸ್ತಾನದ ಸೋಲಿನ ಪರಿಣಾಮವಾಗಿ ಇಡೀ ಗುಂಪು ಮುಕ್ತವಾಗಿ ಉಳಿಯಿತು. 4 ಗುಂಪುಗಳಲ್ಲಿ ಅಗ್ರ 2 ತಂಡಗಳು ಸೂಪರ್ 8 ಹಂತಕ್ಕೆ ಹೋಗುತ್ತವೆ. ಹೀಗಿರುವಾಗ ಎ ಗುಂಪಿನಿಂದ ಭಾರತ ಪಾಕಿಸ್ತಾನ ಹೋಗಬಹುದು ಎಂದು ಪಾಕಿಸ್ತಾನ ಅಭಿಮಾನಿಗಳು ಭಾವಿಸಿದರೆ ತಪ್ಪಾಗುತ್ತದೆ. ಏಕೆಂದರೆ ಪಾಕಿಸ್ತಾನ ಅಮೆರಿಕ ವಿರುದ್ಧ ಸೋತು ಒತ್ತಡ ಸ್ಥಿತಿಯಲ್ಲಿ ಇದ್ದಾರೆ. ಹೀಗಿರುವಾಗ ಭಾರತ ವಿರುದ್ಧ ಸೋತರೆ ಪಕ್ಕಾ ಪಾಕಿಸ್ತಾನ ಮನೆಗೆ ಹೋಗುವುದು ಖಂಡಿತ. ವೀಕ್ಷಕರೇ, ಭಾನುವಾರ ನಡೆಯಲಿರುವ ಭಾರತ ಮತ್ತು ಪಾಕಿಸ್ತಾನ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.